ಇವತ್ತು ಏನೋ ಗೊತ್ತಿಲ್ಲ, ನನಗೆ ತುಂಬಾ ಸಂತೋಷವಾಗುತ್ತಿದೆ.
ಸಾವ್ಕಾರ
ನನ್ನ ಕೈಯಿಂದಲೇ ಇವತ್ತು ಏನಾದರೂ ಆಗಲೇಬೇಕು. ಅದಕ್ಕೆ ನನಗೆ ಸಂತೋಷದ ಹುಚ್ಚು ನಗು ಬರುತ್ತದೆ. ಲೇ ತಿಪ್ಪ, ಆ ಶಿವಪ್ಪನ ಹೆಂಡತಿ ಪಾರ್ವತಿ ಎಲ್ಲಿ ಸಿಗುತ್ತಾಳೆ ಮಗನ?
ಸಾವ್ಕಾರ, ಆ ಶಿವಪ್ಪನ ಹೆಂಡತಿ ಸತಿ ಸತಿ ಸಾವಿತ್ರಿಬಾಯಿ ದಬ್ಲೇರಪ್ಪ. ಆಕಿ ಆಕಿ ಸಿಗೋದು ಭಾಳ ಮುಷ್ಕಿಲ ಸಾವ್ಕಾರ. ಸಾವ್ಕಾರ, ಇತ್ತ ಕಡೆ ಬೇಟೆ ಹೊಂಟದ್ರಿ, ಹನುಮಂದ್ರ ಗುಡಿ ಹೊಂಟ ತಾಯಿ ಯಾರು ಮುಗ್ಸಿನ ಬಿಡ್ರಿ ಸಾವ್ಕಾರ.
ಲೇ ತಿಪ್ಪ, ಆ ಹಕ್ಕಿಯ ಸುಖ ನಾ ಉಂಡೇ ಬರುತ್ತೇನೆ, ನೀನು ಹೋಗು.
ಗೌಡ್ರ, ಹಕ್ಕಿ ಸುಖ ಉಂತಿರೋ ಏನ್ ಮತ್ತೆ ಅಂತ ತಿತ್ತಿರ್ ನೋಡ್ರಿ ಗೌಡ್ರ. ಬನ್ರಿ, ಟಾಟಾ.
ಇಂದು ಈ ವರದೇಗೌಡನ ಕಾಮದ ಜ್ವಾಲೆಯಲ್ಲಿ ನಂದಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಚಳಚಳಕ್ಕೂ ಆ ಪಾರ್ವತಿಯ ಕಾಮದ ಆಸೆ ಹೆಚ್ಚಾಗುತ್ತಿದೆ.
ಬಾ, ಇಂದು ನನ್ನ ಕೈಗೆ ಸಿಕ್ಕರೆ ಬಿಡಲಾರೆ. ಪಾರ್ವತಿ, ಇವತ್ತು ಮುಗಿಯಿತು ನಿನ್ನ ಶೀಲದ ಕತೆ. ಓ ನಾಗರ ಹಾವಿನಂತೆ ಓಡಿ ಹೋಗುತ್ತಿರುವ ಹೆಣ್ಣೆ, ಸ್ವಲ್ಪ ನಿಲ್ಲಬಾರದೆ?
ಯಾರು ಯಾರದು?
ನಾನು ಯಾರು? ನಾನು ಯಾರೆಂಬುದು ಗೊತ್ತಿಲ್ಲವೇ ನಿನಗೆ? ನಾನು ಸುತ್ತು ಹಳ್ಳಿ ಸುತ್ತು ಹತ್ತು ಹಳ್ಳಿಗೆ ದನಿ, ನಿನಗೆಲ್ಲಿ ಗೊತ್ತು?
ನೋಡು, ನೀನ್ ಯಾರಾದರೆ ನನಗೇನು? ನಾನೀಗ ದೇವಸ್ಥಾನಕ್ಕೆ ಹೋಗ್ಬೇಕು, ದೇವರ ದರ್ಶನಕ್ಕಾಗಿ ಹೋಗೋದಕ್ಕೆ ದಾರಿ ಬಿಡು.
ದೇವರು ಸುತ್ತು ಹತ್ತು ಹಳ್ಳಿಯ ಜನ ಈ ವರದೇ ಗೌಡನ ದೇವರೆಂದು ಪೂಜಿಸುತ್ತಿರುವಾಗ ನೀನ್ಯಾವ ದೇವರಿಗೆ ಹೋಗುತ್ತಿರುವಲೇ ಎಣ್ಣೆ?
ನೋಡಿ, ಪರಸ್ತ್ರೀ ಹೆಣ್ಣು ಮಕ್ಕಳನ್ನು ಈ ರೀತಿ ಒಂಟಿಯಾಗಿ ಸಿಕ್ಕ ಮೇಲೆ ಅವರನ್ನು ಈ ರೀತಿ ಮಾತಾಡೋದು ಸರಿಯಲ್ಲ. ಹೋಗೋದಕ್ಕೆ ದಾರಿ ಬಿಡಿ.
ಲೇ ಹುಚ್ಚು ಎಣ್ಣೆ, ಎಣ್ಣೆ ಹಚ್ಚಿ ತಲೆ ಬಾಚುವಾಗ ಮನ ಬಿಚ್ಚಿ ಮಾತನಾಡ ಮಾತನಾಡದೆ ಹೋಗುತ್ತಿರುವಲೇ ನನ್ನ.
ನೋಡಿ, ಹಿಂದೆ ಹೇಳಿರುವ ಮಾತನ್ನು ಮತ್ತೆ ಮತ್ತೆ ಅದನ್ನು ಹೇಳ್ತಾ ಇದ್ದೀನಿ. ಪರಸ್ತ್ರೀ ಹೆಣ್ಣು ಮಕ್ಕಳನ್ನು ಈ ರೀತಿ ಮಾತಾಡೋದು ಸರಿಯಲ್ಲ ಅಂತ. ಹೋಗೋದಕ್ಕೆ ದಾರಿ ಬಿಡಿ.
ಮತ್ತೆ ಮತ್ತೆ ದಾರಿ ಬಿಡುವಂತ ನರಿಯಂತ ಏಕೆ ನರ ಹರಿದುಕೊಳ್ಳುವಲೇ ಚಿನಾಲಿ? ಸುಮ್ಮನೆ ಮನಸಾರ್ ನಿನ್ನನ್ನು ಮನಸಾರಿ ಮುತ್ತಾಡದೆ ಬಿಡಲಾರೆ. ಮನಸ್ಸಿದ್ದರೆ ತೆಗೆದುಕೋ ಈ ಮಲ್ಲಿಗೆಯನ್ನು. ಈ ಮಲ್ಲಿಗೆಯನ್ನು ಮುಡಿದುಕೊಂಡು ನನ್ನನ್ನು ಅಪ್ಪಿಕೊಂಡು ನನ್ನ ಕಾಮದಾಶೆ ತೀರಿಸಿಕೊಳ್ಳುಬಾರೆ ಎಣ್ಣೆ.
ಏ, ಬಾಯಿ ಮುಚ್ಚುವ ನೀಚ, ಏನು ನೀನು ಕೊಟ್ಟಿರುವ ಈ ಮಲ್ಲಿಗೆ ಹೂವು ನಾನು ಮುಡಿದುಕೊಂಡು ನೀನು ಕರೆದಾಕ್ಷಣ ಓಡೋಡಿ ಬಂದು ಮಲಗುವುದಕ್ಕೆ ನಾನೇ ನಿನ್ನ ಹೆಂಡತಿ ಅಂತ ತಿಳ್ಕೊಂಡಿದೀಯಾ? ನೋಡು, ಹೆಚ್ಚಿಗೆ ಮಾತಾಡ್ಬೇಡ. ಒಂದು ಹೆಣ್ಣಿನ ಬಗ್ಗೆ ಈ ರೀತಿ ಮಾತಾಡ್ತಿದ್ಯಲ್ಲೋ, ನಿನ್ನಂತ ಪಾಪಾತ್ಮಕ್ಕೆ ಜನ್ಮ ಕೊಟ್ಟಿದ್ದಾಳಲ್ಲ ಆ ನಿನ್ನ ತಾಯಿ ಎಂತ ಪಾಪಿಷ್ಟಿ.
ನಾಲಿಗೆ ಬಿಗಿ ಹಿಡಿದು ಮಾತನಾಡಲೇ ಎಣ್ಣೆ. ನನ್ನ ನನ್ನ ತಾಯಿಯ ಬಗ್ಗೆ ಮಾತನಾಡುವಲೇ? ಎಷ್ಟೊಂದು ಧೈರ್ಯ ನಿನಗೆ! ಈ ಸುತ್ತೂರಿನ ವರದೇಗೌಡನ ತಾಯಿಯ ಮಾ ತಾಯಿಯ ಬಾ ತಾಯಿಯ ಬಗ್ಗೆ ಮಾತನಾಡುವಲೇ ಜಾರಿನೇ? ಎಂದು ಎರಡರಲ್ಲಿ ಒಂದಾಗಲೇಬೇಕು. ಬಾರಲೇ ಎಣ್ಣೆ.
ನೋಡಿ ಸಾವುಕಾರಿ, ನಿಮ್ಮ ಕೈ ಮುಗಿದು ಬೇಡಿಕೊಳ್ತೇನೆ, ನನ್ನನ್ನು ನಿಮ್ಮ ತಂಗಿ ಅಂತ ತಿಳ್ಕೊಂಡು ದಯವಿಟ್ಟು ಬಿಟ್ಬಿಡಿ. ಈ ರೀತಿ ನಡು ರಸ್ತೆಯಲ್ಲಿ ಕಾಡುವುದು ಒಳ್ಳೇದಲ್ಲ, ದಯವಿಟ್ಟು ಬಿಟ್ಬಿಡಿ, ನನ್ನನ್ನು ತಂಗಿ ಅಂತ ತಿಳ್ಕೊಳ್ಳಿ.
ತಂಗಿ ಹೊರಗಡೆ ಅಣ್ಣ ತಂಗಿಯರಂತೆ ನಟಿಸಿ ಯಾರು ಇಲ್ಲದ ಸಮಯದಲ್ಲಿ ಕಾಮದಾಶ ತೀರಿಸಿಕೊಳ್ಳುವ ಚಿನಾಲೆಯರು ಎಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಗಂಡನಿದ್ದರೂ ಮತ್ತೊಬ್ಬನ ಮಿಂಡನ ಜೊತೆ ಬಾಳುವ ರಂಡೆಯರು ಎಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಗಂಡನನ್ನು ದುಡಿಮೆಗೆ ಕಳಿಸಿ ಮತ್ತೊಬ್ಬನ ಮಿಂದನ ಜೊತೆ ಚಕ್ಕಂದ ಆಡುವ ಸುಳ್ಳೆಯರು ಎಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಕಟ್ಟಿಕೊಂಡ ಗಂಡನನ್ನು ಮೋಸದಿಂದ ಕೊಂದು ಮೆಂಡನ ಜೊತೆ ಸರಸಾಡುವ ಸರಸಾಡುವ ಹಾದರದ ಹಾದರಗೆತ್ತಿಯರು ಎಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ.
ಏ ಬಾಯಿ ಮುಚ್ಚೋ ನೀಚ, ಒಂದು ಹೆಣ್ಣು ಸುಮ್ಮನಿದ್ದ ಅಂತ ತಿಳ್ಕೊಂಡು ಬಾಯಿ ಬಂದಾಗೆ ಮಾತಾಡ್ತಿದ್ಯಾ? ಈ ಸಮಾಜದಲ್ಲಿರುವ ಎಲ್ಲ ಹೆಣ್ಣು ಮಕ್ಕಳು ಒಂದೇ ಅಂತ ತಿಳ್ಕೊಬೇಡ, ಹಾಗಂತ ಎಲ್ಲರೂ ಒಂದೇ ಅಂತ ತಿಳ್ಕೊಂಡು ನನ್ನ ಮೇಲೇನಾದ್ರೂ ಕಾಮದೃಷ್ಟಿ ಹಾಕಿ ನನ್ನನ್ನು ಮುಟ್ಟಲು ಬಂದೆ ಅಂದ್ರೆ ಚಪ್ಪಲಿಯಿಂದ ಪೂಜೆ ಮಾಡ್ಬೇಕಾದಿತ್ತು. ಎಚ್ಚರ
ಎಚ್ಚರ, ನನಗೆ ಎಚ್ಚರ ಹೇಳುವಲೇ ಚಿನಾಲಿ. ಸುಮ್ಮನೆ ನಿನ್ನ ಪ್ರಾಣ ಕಳೆದುಕೊಳ್ಳಬೇಡ, ತಡ ಮಾಡದೆ ತಪ್ಪಿಕೋ ಈ ಕಾಮ ರಸಿಕನನ್ನು.
ಎಲ್ಲೋ ಮೂರ್ಖ, ನೀನು ಕರೆದಾಕ್ಷಣ ಓಡಿ ಬರೋದಕ್ಕೆ ನಾನೇನು ಹಾದಿ ಬಿಟ್ಟ ಹಾದರದ ಹೆಣ್ಣಲ್ಲ. ನೋಡು, ನೀನೇನಾದ್ರೂ ಮುಂದಡಿ ಇಟ್ಟು ಮುಂದೆ ಬಂದು ನನ್ನನ್ನು ಮುಟ್ಟಲು ಬಂದೆ ಆದ್ರೆ ಈ ಜನರನ್ನು ಕೂಗಿ ಕರಿತೀನಿ.
ಕೂಗು, ನಿನ್ ನಿನ್ನ ಗಂಟಲು ಹರಿದುಕೊಂಡರೂ ಯಾರು ಬರುವುದಿಲ್ಲ ಈ ನಿನ್ನ ಏಕಾಂತ ಸ್ಥಳದಲ್ಲಿ. ಈ ಸರ್ಪದ ಕೈಯಲ್ಲಿ ಈ ಸರ್ಪದ ಕೈಯಲ್ಲಿ ಸಿಕ್ಕ ನಿನ್ನನ್ನು ಯಾರು ಬಿಡಿಸಲು ಬರುತ್ತಾರೆ ನೋಡುತ್ತೇನೆ. ಒಂದು ವೇಳೆ ಯಾರಾದರೂ ಬಂದರೆ ಅವರನ್ನು ಕ್ಷಣದಲ್ಲಿಯೇ ಮುಗಿಸಿ ಬಿಡುತ್ತೇನೆ.
ಎಣ್ಣೆ, ನಿನ್ನನ್ನು ಯಾರು ಕಾಪಾಡುತ್ತಾರೆ ನೋಡುತ್ತೇನೆ. ಅಳು ಎಣ್ಣೆ ಅಳು. ಈ ಅಳುವನ್ನು ಕೇಳಲು ಈ ಘೋರವಾದ ಸ್ಥಳದಲ್ಲಿ ಯಾರೂ ಇಲ್ಲ.
ಎಲ್ಲೋ ನೀಚ, ನಾನು ತಂಗಿ ಅಂತ ಗೋಕರಿದು ಬೇಡಿಕೊಂಡರು ಕೂಡ ನಿನಗೆ ಕರುಣೆ ಬಾರ್ದಿರೋ ಕಾಮದ ಕುನ್ನಿ. ಒಂದು ಹೆಣ್ಣಿನ ಬಾಳನ್ನು ಹಾಳು ಮಾಡಿಬಿಟ್ಟಿಯಲ್ಲ. ನಾನೇನ್ ಮಾಡ್ಲಿ? ಈ ನನ್ನ ಹೇಸಿ ಮುಖವನ್ನು ಇಟ್ಕೊಂಡು ನಾನು ಈ ಸಮಾಜದಲ್ಲಿ ತಲೆ ಎತ್ತಿ ಬಾಳ್ಬೋದಾ? ಇಲ್ಲ ಇಲ್ಲ, ಈ ನನ್ನ ಹೊಲಸು ಮುಖ ನನ್ನ ಪತಿ ದೇವರಿಗೆ ನಾನು ತೋರಿಸಬಾರ್ದು. ನಾನೇನಾದ್ರೂ ಒಂದು ದಾರಿ ಹುಡುಕಲೇಬೇಕು. ಹೌದು, ಈಗಲೇ ಮನೆಗೆ ಹೋಗ್ತೀನಿ. ಯಾವ್ದಾದ್ರೂ ಒಂದು ದಾರಿ ನಾನು ಹುಡುಕಲೇಬೇಕು. ಈ ನನ್ನ ಹೊಲಸು ದೇಹ ನನ್ನ ಪತಿಗೆ ಅರ್ಪಿಸಲು ನನ್ನ ಮನಸ್ಸಿಲ್ಲ. ನಾನೇನಾದ್ರೂ ಏನಾದ್ರೂ ಒಂದು ದಾರಿ ಹುಡುಕಲೇಬೇಕು.
ಹೆಣ್ಣಿನ ಬಾಳೆದಾಗ ಯವ್ವ ಏನು ಕಾಣುದೈತಿ? ಹೆಣ್ಣಿನ ಬಾಳೆದಾಗ ಯವ್ವ ಏನು ಕಾಣುದೈತಿ? ಮಣ್ಣಾಗ ಹೋಗುವ ತನಕ ಮಣ್ಣಿನ ಹಾಕಿ ಸಾಯುದೈತಿ, ಮನೆ ಮನೆವರೆಗೆ ಸಾಯುದೈತಿ.
ಸ್ವಾಮಿ, ದಯವಿಟ್ಟು ನನಗೆ ಕ್ಷಮಿಸಿಬಿಡಿ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ಈ ನಿಮ್ಮ ಸತಿ ನಿಮ್ಮಿಂದ ಬಹು ದೂರ ಹೊರಟು ಹೋಗ್ತಾ ಇದ್ದಾಳೆ.
ದಯವಿಟ್ಟು ನಿಮ್ಮ ಹೆಂಡತಿಯನ್ನು ಕ್ಷಮಿಸಿಬಿಡಿ.
ಅತ್ತಿಗೆ, ಅತ್ತಿಗೆ,
ಹೇ ದೇವರೇ, ನಾನು ಏನು ತಪ್ಪು ಮಾಡ್ದಂತ ನನಗಿಂತ ಶಿಕ್ಷೆ ಕೊಟ್ಟೆ ನೀನು? ಯಾವ ಕಾರಣಕ್ಕಾಗಿ ನನ್ನ ಬಾಳನ್ನು ನುಚ್ಚು ನೂರು ಮಾಡಿದೆ ನೀನು? ತಂದೆ, ನಾನು ದಿನ ನಿನಗೆ ಪೂಜೆ ಮಾಡಿದ್ನಲ್ಲ, ಅದಕ್ಕಾಗಿ ಇಂಥ ಶಿಕ್ಷೆ ಕೊಟ್ಟೇನಪ್ಪ? ಸಾವಿತ್ರಿ, ದಮಯಂತಿ, ಅನಸೂಯ, ಸೀತಾಮಾತೆ ಇಂಥ ವೀರ ನಾರಿಯರು ಬಾಳಿ ಬದುಕಿ ಹೋಗಿದ್ದಾರೆ ಈ ನಾಡಿನಲ್ಲಿ. ಇಂಥ ಪುಣ್ಯವಾದ ಭೂಮಿ ಮೇಲೆ ನಾನು ಹುಟ್ಟಿ ಈ ನನ್ನ ನಾಯಿ ಮುಟ್ಟಿದ ಈ ಹೊಲಸು ದೇಹವನ್ನು ನನ್ನ ಪತಿಗೆ ಅರ್ಪಿಸಲೆ? ಇಲ್ಲ, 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 ಇಲ್ಲ. ಈ ನನ್ನ ಹೊಲಸು ದೇಹ ನನ್ನ ಗಂಡನಿಗೆ ಅರ್ಪಿಸಬಾರದು. ಅದಕ್ಕಂತಲೇ ನಾನು ವಿಷ ಸೇವಿಸಿದ್ದು. ಒಂದು ವೇಳೆ ನಾನು ಬದುಕಿದ್ರೆ ಆ ನನ್ನ ದೇವರು ಖಂಡಿತವಾಗಿ ನನ್ನ ಕೈ ಬಿಡ್ತಿರ್ಲಿಲ್ಲ. ಆ ನನ್ನ ಪತಿ ದೇವರು ನನ್ನನ್ನು ಮತ್ತೆ ಸ್ವೀಕಾರ ಮಾಡ್ತಾರೆ. ಅವರು ಸ್ವೀಕಾರ ಮಾಡ್ತಾರಂತ ಈ ನನ್ನ ಹೊಲಸು ದೇಹ ಅವರಿಗೆ ಅರ್ಪಿಸಲೇ? ಇಲ್ಲ, ಇಲ್ಲ. ಇಂಥ ಪಾಪದ ಕೃತ್ಯ ನಾನು ಮಾಡೋದಕ್ಕಿಂತ ಸಾಯುವುದೇ ಮೇಲು ಅಂತ ನಾನು ವಿಷ ಸೇವಿಸಿಬಿಟ್ಟೆ. ಸ್ವಾಮಿ, ದಯವಿಟ್ಟು ನನ್ನ ಕ್ಷಮಿಸಿಬಿಡಿ. ಬದ್ರಿ, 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 ಬಂದಿಯಾ? ಬಾರು ಬದ್ರಿ.
ಅತ್ತಿಗೆ, ಅತ್ತಿಗೆ, ಏನಾಯ್ತು? ಏನಿದು ಈ ನಿನ್ನ ಸ್ಥಿತಿ? ಹೇಳು ಅತ್ತಿಗೆ, ಹೇಳು.
ಬದ್ರಿ,
ಏನಾದರೂ ಕಾರಣವೇನು ಅತ್ತಿಗೆ?
ನನ್ಗೊಂದು ಮಾತು ನಡ್ಸ್ಕೊಡ್ತೀಯೇನೋ? ನನ್ನ ಮಾತು ಕೊಡು, ನನ್ನ ಮಾತು ಕೊಡು.
ಆಯ್ತು ಅತ್ತಿಗೆ, ನೀವು ಹೇಳಿದಂತೆ ಆಗಲಿ.
ನೋಡು ಬದ್ರಿ, ಒಂದು ಹೆಣ್ಣು ಸಂಕಟದಲ್ಲಿದ್ದಾಗ, ಒಂದು ಹೆಣ್ಣು ಕಾಪಾಡಿ ಅಂತ ಕೂಗಿದಾಗ ನೀನು ಓಡೋಡಿ ಹೋಗಿ ಆ ಹೆಣ್ಣಿನ ಪ್ರಾಣ ಕಾಪಾಡ್ತೀಯೇನೋ?
ಆಯ್ತು ಅತ್ತಿಗೆ, ನಿಮ್ಮ ಇಚ್ಛೆಯಂತೆ ಆಗಲಿ.
ಅಷ್ಟು
ಆದರೆ ನೀವು ಈ ರೀತಿ ಏಕೆ ಏನು ಮಾತನಾಡುತ್ತಿರುವಿರಾ? ನನಗೊಂದು ಅರ್ಥವಾಗುತ್ತಿಲ್ಲ ಅತ್ತಿಗೆ.
ಬದ್ರಿ, ಇನ್ನೊಂದು ಮಾತು, ಯಾರಾದ್ರೂ ಕಾಮುಕರು ಒಂದು ಹೆಣ್ಣಿಗೆ ಶೀಲಹರಣ ಮಾಡುತ್ತಿರುವಾಗ ಆ ಹೆಣ್ಣು ಆಸರೆಗಾಗಿ ಕೂಗಿದಾಗ ನೀನು ಓಡಿ ಹೋಗಿ ಅವಳ ಬಾಳನ್ನು ರಕ್ಷಣೆ ಮಾಡಬೇಕು. ಹಾಗಂತ ಮಾತು ಕೊಡು.
ಆಯ್ತು ಅತ್ತಿಗೆ, ಆಯ್ತು.
ಬದ್ರಿ, ನೋಡಪ್ಪ, ಈ ನನ್ನ ಸ್ಥಿತಿಗೆ ಕಾರಣೀಭೂತರು ಬೇರೆ ಯಾರು ಅಲ್ಲಪ್ಪ, ಬೇರೆ ಯಾರು ಅಲ್ಲ,
ಯಾರತ್ತಿಗೆ ಯಾರು?
ಆ ಆ ಆ ನೀಚ ವರದೇಗೌಡ. ಬದ್ರಿ, ಆ ನೀಚನಿಗೆ ಸರಿಯಾದ ಪಾಠ ನೀನು ಕಲಿಸಬೇಕು. ಅಂದಾಗಲೇ ಈ ನಿಮ್ಮ ಅತ್ತಿಗೆ ಆತ್ಮಕ್ಕೆ ಶಾಂತಿ. ಅಷ್ಟೇ ಅಲ್ಲ ಬದ್ರಿ, ಇನ್ನೊಂದು ಮಾತು, ನಿಮ್ಮಣ್ಣನಿಗೆ ಚೆನ್ನಾಗಿ ನೋಡ್ಕೋ. ನನ್ನ ತಮ್ಮನ ಕೈ ಬಿಡಬೇಡ್ರು, ನನ್ನ ತಮ್ಮನನ್ನು ರಕ್ಷಣೆ ಮಾಡು ಭಾರ ನಿಮ್ದೇ ಇದೆ.
ಅತ್ತಿಗೆ, ಅತ್ತಿಗೆ, ಇದರ ಹಿಂದಿನ ಸಂಪೂರ್ಣ ತಿಳಿಸಬೇಕಾಗಿತ್ತು. ಸತ್ಯವನ್ನು ತಿಳಿದು ಹಿಂಸೆಯನ್ನು ಮಾಡುತ್ತಿರುವ ಆ ವರದೇಗೌಡನ ಕೈಯ ಕಾಲು ಮುರಿದು ಅವನ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸದಿದ್ದರೆ ನನ್ನ ಹೆಸರು ಭದ್ರಿನೇ ಅಲ್ಲ.
ದೇವ ಮಂದಿರದಲ್ಲಿ
You are under arrest.
ಯಾರನ್ನು ಸರ್ ಅರೆಸ್ಟ್?
ಇನ್ಯಾರು, ನಿನ್ನನ್ನೇ.
ಯಾವ ಕಾರಣಕ್ಕೆ ಸರ್?
ಯಾವ ಕಾರಣ? ಮುಂದೆ ಶವವನ್ನು ಇಟ್ಟುಕೊಂಡು ಯಾವ ಕಾರಣ ಕೇಳ್ತೀಯ ಅವಿವೇಕಿ?
ನನ್ನ ಅತ್ತಿಗೆಯನ್ನು ಕೊಲೆ ಮಾಡೋದು ಇದು ಯಾವ ನ್ಯಾಯ ಸರ್?
ಮುಚ್ಚು ಬಾಯಿ ಮೂರ್ಖ, ನಿನ್ನ ನ್ಯಾಯ ಅನ್ಯಾಯ ಕೇಳಲು ಬಂದಿಲ್ಲ. ನಮ್ಮ ಸಾಹೇಬರು ಬರೋ ಟೈಮ್ ಆಯ್ತು, ಸುಮ್ಮನೆ ನಡೆ, ಇಲ್ಲವಾದರೆ ಗುದ್ದು ಬುದ್ಧಿ ಕಲಿಸಬೇಕಾಗುತ್ತೆ, ಎಚ್ಚರ.
ಅತ್ತಿಗೆ.
ಮಾಮ, ಏನಿದು ಈ ನಿನ್ನ ಸ್ಥಿತಿ? ಇದಕ್ಕೆಲ್ಲ ನೀನೇ ಕಾರಣವೇನು?
ಸರ್, ಇದಕ್ಕೆಲ್ಲ ನಾನು ಕಾರಣನಲ್ಲಪ್ಪ, ನಾನು ಕಾರಣನಲ್ಲ.
ಸರಿ ಆಚೆಗೆ. ಮೊದಲು ನಾನು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಡು. ನಾನು ನಿನ್ನ ಅಳಿಯನಿರ್ಬೇಕು, ಆದರೆ ಅದು ಡ್ಯೂಟಿ ಮುಗಿದ ನಂತರ, ಈಗಲ್ಲ.
ಏನಪ್ಪ ನಿನ್ನ ಅವಸ್ಥೆ? ಏನಿದು ನಮ್ಮ ಮನೆ ಪರಿಸ್ಥಿತಿ ಬದರಿ?
ವಿಜಯ್, ಇವರನ್ನು ಬೇಗ ಕರೆದುಕೊಂಡು ಬಾ.
Yes sir.
Parvati.
ಪಾರ್ವತಿ, ಪಾರ್ವತಿ, ಪಾರ್ವತಿ,
La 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 la.
ಪಾರ್ವತಿ, ನಾನು ಏನು ತಪ್ಪು ಮಾಡಿದೆ ಅಂತ ನನ್ನ ಕೈ ಬಿಟ್ಟು ಹೋದೆ ಪಾರ್ವತಿ? ಹೇಳು ಪಾರ್ವತಿ. ಪಾರ್ವತಿ, ನನ್ನನ್ನು ಬಿಟ್ಟು ಈ ಸಮಾಜದಲ್ಲಿ ನೀನು ಹೋಗಲು ಮನಸ್ಸಾದರೆ ಹೇಗೆ ಪಾರ್ವತಿ? ಪಾರ್ವತಿ, ಪಾರ್ವತಿ, ನನ್ನನ್ನು ಬಿಟ್ಟು ಹೋಗಲು ನಿನ್ನ ಮನಸ್ಸ?
ಅಣ್ಣ, ಅತ್ತಿಗೆ,
ಏಳು ಜನ್ಮ.
ನನ್ನ ಮಾತು ನಂಬಣ್ಣ. ನನ್ನ ಅತ್ತಿಗೆಯನ್ನು ಕೊಲ್ಲುವಷ್ಟು ಕಟಕ ನಾನಲ್ಲ, ನಾನಲ್ಲ. ಅತ್ತಿಗೆ, ನೀನಾರದು ಎದ್ದು ಹೇಳಮ್ಮ ಅಣ್ಣನಿಗೆ. ಅತ್ತಿಗೆ, ಇನ್ಯಾರು ನನಗೆ ಕೈ ತುತ್ತು ಮಾಡಿ ಉಣ್ಣಿಸೋರಮ್ಮ? ಹೇಳಮ್ಮ ಅಣ್ಣನಿಗೆ.
ಬಾಯ್ ಮಚ್ಚ ಮೂರ್ಖ, ನಿನ್ನ ಮನಸ್ಸು ಮುಖವನ್ನು ನನಗೆ ತೋರಿಸಬೇಡ. ಹೊರಟು ಹೋಗ ಇಲ್ಲಿಂದ.
ನನ್ನ ಮಾತು ನಂಬಣ್ಣ. ತಾಯಿಗಿಂತ ಮಿಗಿಲಾಗಿರುವ ನನ್ನ ಅತ್ತಿಗೆಯನ್ನು ಕೊಲೆ ಮಾಡಿಲ್ಲಣ್ಣ, ಮಾಡಿಲ್ಲ.
ಅಲ್ಲ ಮೂರ್ಖ, ಅತ್ತಿಗೆ ಅಂದ್ರೆ ನಿನ್ನ ಹಡೆದ ತಾಯಿ ಸಮಾನ. ನಿನಗೆ ಕೈ ತುತ್ತು ಮಾಡಿ ಅತ್ತಿಗೆ ಕೊಲೆ ಮಾಡಲು ಮನಸ್ಸಾದರೆ ಹೇಗೆ ಬಂತು?
ನೀವೇನಾದರೂ ನನ್ನ ಮಾತು ನಂಬ.
ಈ ಬಾಳಲಿ ಶಾಂತಿಯಲ್ಲಿ, ಈ ಬಾಳಲಿ ಶಾಂತಿಯಲ್ಲಿ ಬಿರುಗಾಳಿ.